ನಮಸ್ಕಾರ, Uttar Karnataka News ನ ಬೀದರ್ ನ್ಯೂಸ್ ರೌಂಡ್ ಅಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ನೌಕರರು ಆರಂಭಿಸಿರುವ ಮುಷ್ಕರ ಜನಜೀವನದ ಮೇಲೆ ಭಾರೀ ಪರಿಣಾಮ ಬೀರಿದ್ದು, ಸೂಕ್ತ ಸಂಚಾರದ ವ್ಯವಸ್ಥೆ ಇಲ್ಲದೆ ಸಾರ್ವಜನಿಕರು ಪರದಾಡುವಂತಾಯಿತು. ಬೆಳಗ್ಗೆ ಬಸ್ ನಿಲ್ದಾಣಕ್ಕೆ ಬಂದ ಸವಾರರು ಬಸ್ ವ್ಯವಸ್ಥೆ ಇಲ್ಲದ ಕಾರಣ ಕೆಲಸಕ್ಕೆ ಹೋಗಲು, ಗ್ರಾಮಗಳಿಗೆ ತೆರಳಲು ಖಾಸಗಿ ವಾಹನಗಳ ಮೊರೆ ಹೋಗಿದ್ದಾರೆ. ಬಸ್ ನಿಲ್ದಾಣದಲ್ಲಿ ಖಾಸಗಿ ವಾಹನಗಳದೇ ದರ್ಬಾರ್ ಇವತ್ತು ಜರುಗಿರುವಂಥದ್ದು. ಇನ್ನು ಪ್ರಯಾಣಿಕರ ಜೊತೆಗೆ ರೇಟ್ ಫಿಕ್ಸ್ ಮಾಡುತ್ತಿರುವ ಖಾಸಗಿ ವಾಹನಗಳ ಚಾಲಕರು ನಿಗದಿತ ದರಕ್ಕಿಂತ ಹೆಚ್ಚಿನ ದರ ವಸೂಲಿ ಮಾಡಿ ಪ್ರಯಾಣಿಕರಿಂದ ವಸೂಲಿ ಮಾಡುತ್ತಿದ್ದಾರೆ ಅನ್ನೋ ಆರೋಪಗಳು ಕೂಡ ಕೇಳಿ ಬಂದಿರುವಂಥದ್ದು. ಎಸ್, ಇನ್ನು ಬಸವ ಕಲ್ಯಾಣ ತಾಲೂಕಿನಲ್ಲಿ ವೇತನ ಪರಿಷ್ಕರಣೆ ಸೇರಿ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಅಲ್ಲಿಯೂ ಕೂಡ ಸಾರಿಗೆ ನೌಕರರು ಬಸ್ ಸಂಚಾರವನ್ನು ಸ್ಥಗಿತಗೊಳಿಸಿ ಮುಷ್ಕರಕ್ಕೆ ಕರೆಯನ್ನ ನೀಡಿದ್ರು. ಇನ್ನು ಬಸವ ಕಲ್ಯಾಣದಲ್ಲಿ ಎಂದಿನಂತೆ ಪ್ರಯಾಣ ಬೆಳೆಸಲು ಬಂದ ಪ್ರಯಾಣಿಕರು ಬಸ್ಗಳಿಲ್ಲದೆ ಅಲ್ಲಿ ಕೂಡ ಪರದಾಟವನ್ನು ನಡೆಸಬೇಕಾಯಿತು. ಇನ್ನು KSRTC ಅಧಿಕಾರಿಗಳು ಕೆಲವೊಂದು ಕಡೆ ಕೆಲವೊಂದು ಗ್ರಾಮಗಳಿಗೆ ಖಾಸಗಿ ಬಸ್ ಸಂಚಾರಗಳನ್ನ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಪ್ರಯಾಣಿಕರು ಸಹ ಖಾಸಗಿ ಬಸ್ ಹಾಗೂ ವಾಹನಗಳಿಗೆ ಮೊರೆ ಹೋಗಿರುವಂಥದ್ದು.
ನಮ್ಮ ಕರ್ನಾಟಕದಲ್ಲಿ KSRTC ನೌಕರರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಡಿಮಾಂಡ್ಸ್ ಇದೆ, 38 ತಿಂಗಳ ಅರಿಯರ್ಸ್, 11 ತಿಂಗಳ ಅರಿಯರ್ಸ್, ವೇತನ ಪರಿಷ್ಕರಣೆ ಆಗ್ಬೇಕಂತಂದು ಇವತ್ತು ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ಕಾರ್ಮಿಕರು ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಸೊ ನಾವು ಇಲ್ಲಿ ಬಸವ ಕಲ್ಯಾಣದಲ್ಲಿ ಎಲ್ಲ ಕಾರ್ಮಿಕರು ನಿಂದಿಸ್ಕೊಂಡು ಮಾಡ್ತಾ ಇದ್ದೇವೆ. ನಾವು ವೇತನ ಪರಿಷ್ಕರಣೆ ಆಗಬೇಕು ಅಷ್ಟೇ. ಈಗ ನಮ್ದು ಸರ್, ನಮ್ದು ಎಲ್ಲ ಹೆಂಡತಿ ಮಕ್ಕಳು ನಮ್ಮ ನಂಬ್ಕೊಂಡು KSRTC driver ಕಂಡಕ್ಟರ್ಸ್ಗಳು ಮಕ್ಕಳು ನಂಬ್ಕೊಂಡು ಎಷ್ಟೋ ಜನ ಸ್ಕೂಲ್ ಹೋಗ್ತಾ ಇದಾರೆ, ಅಲ್ಲಿ ಹೋಗ್ತಾ ಇದಾರೆ. ನಾವು ಬರೋ ಸಂಬಳದಲ್ಲಿ ನಮ್ಮ ಮಕ್ಕಳಿಗೆ ಓದಿಸಕ್ ಬರಕ್ ಆಗ್ತಾ ಇಲ್ಲ. ಸೊ ಅದಕ್ಕೆ ನಮ್ಮ ಸಂಬಳ ಜಾಸ್ತಿ ಆಗ್ಲಿ ಅಂತಂದು ಇಡೀ ನಮ್ಮ ಚಾಲಕ, ನಿರ್ವಾಹಕರು, ಮೆಕ್ಯಾನಿಕ್ ಸಿಬ್ಬಂದಿಗಳು ಎಲ್ಲರೂ ಇದಕ್ಕೊಂಥರ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ವೇತನ ಪರಿಷ್ಕರಣೆ ಆಗಬೇಕು, 38 ತಿಂಗಳು ಅರಿಯರ್ಸ್ ಬರಬೇಕು, 11 ತಿಂಗಳು ಅರಿಯರ್ಸ್ ಬರಬೇಕು, ಅದಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಅದಕ್ಕೆ ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್. ವೇತನ ಪರಿಷ್ಕರಣೆ ಆಗಬೇಕು.
कब तक रहेगी?
ಸರ್, ಏನು?
ಎಸ್, ಇನ್ನು ಗಡಿ ಜಿಲ್ಲೆ ಬೀದರ್ಗೂ ಕೂಡ ಇವತ್ತು ಸಾರಿಗೆ ನೌಕರರ ಮುಷ್ಕರದ ಬಿಸಿ ತಟ್ಟಿದೆ. ಕೆಎಸ್ಆರ್ಟಿಸಿ ಸಾರಿಗೆ ನೌಕರರ ಮುಷ್ಕರದ ಹಿನ್ನೆಲೆ ಬೀದರ್ನಲ್ಲಿ ರೋಡಿಗಿಳಿಯದ ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಗಳು ಯಾವುದೇ ಕಾರಣಕ್ಕಲ್ಲಿ ಇಳಿದಿಲ್ಲ ರೋಡಿಗೆ. ಅದರಿಂದಾಗಿ ಬೀದರ್ನಿಂದ ಹಳ್ಳಿ ನಗರಗಳಿಗೆ ತೆರಳುವ ಪ್ರಯಾಣಿಕರು ಇವತ್ತು ಪರದಾಡುವಂತಾಯಿತು. ಇನ್ನು ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ವಿವಿಧೆಡೆ ತೆರಳಲು ಆಗಮಿಸಿದ ಪ್ರಯಾಣಿಕರು, ಮಹಿಳೆಯರು ಮಕ್ಕಳೊಂದಿಗೆ ಆಗಮಿಸಿ ಬಸ್ ಇಲ್ಲದ ಹಿನ್ನೆಲೆ ಮರಳಿ ಮನೆಗಳಿಗೆ ತೆರಳುವಂತಾಯಿತು. ಹಿಂದೂ ಧರ್ಮೀಯರ ಪವಿತ್ರ ಶ್ರಾವಣ ಮಾಸದ ಹಿನ್ನೆಲೆ ಶಕ್ತಿ ಯೋಜನೆ ನಂಬಿ ವಿವಿಧ ದೇವಸ್ಥಾನಕ್ಕೆ ತೆರಳಲು ಬಂದ ಮಹಿಳೆಯರು ಸಾರಿಗೆ ಬಸ್ ರಸ್ತೆಗಿಳಿಯದ ಹಿನ್ನೆಲೆ ಖಾಸಗಿ ವಾಹನಗಳ ಮೊರೆ ಹೋಗುವಂತಾಯಿತು. ಬೀದರ್ ಜಿಲ್ಲೆಯಲ್ಲಿ ಮಂಗಳವಾರ ಮಧ್ಯಾಹ್ನ ಸುರಿದ ಬಿರುಸಿನ ಮಳೆಗೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಬೆಳಗ್ಗೆಯಿಂದಲೇ ಕಾರ್ಮೋಡ ಕವಿದಿತ್ತು. ಇನ್ನು ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಆರಂಭಗೊಂಡ ಜೋರು ಮಳೆ ಸಂಜೆ 5 ಗಂಟೆಯವರೆಗೆ ಸುರಿಯಿತು. ಗುಡುಗು ಸಹಿತ ಬಿರುಸಿನ ಮಳೆಯಿಂದ ನಗರದ ಹಾರುಗೇರಿ ಕಮಾನ್, ಬೊಮ್ಮಗೊಂಡೇಶ್ವರ ವೃತ್ತ, ಬಸವೇಶ್ವರ ವೃತ್ತ, railway underpass, Ram Chowk, Mailur cross, doctor BR Ambedkar ವೃತ್ತದಲ್ಲಿ ಅಪಾರ ಪ್ರಮಾಣದ ನೀರು ಸಂಗ್ರಹಗೊಂಡಿತ್ತು. ಇದರಿಂದ ವಾಹನ ಸವಾರರು ಮತ್ತು ಪಾದಚಾರಿಗಳು ಪರದಾಡುವಂತಾಯಿತು.
ಪೈಲೆ ವಾರ್ನಿಂಗ್ ಕೊಟ್ಟು ಹೊಂಟಿದೆ.
ಹೋಲ್ ಹೋಲ್.
ಅಣ್ಣ, ಹಳ್ಳಿಗೋ ಅಂಕಲ್, ನಿನ್ನ ಅವನು ಹೂರಾಣ.
ಓಯ್, ಬೈಬೇಡ್ರಿ, ಇದು ಹೊಂಟದ.
ನಾವು ಹಳ್ಳಿ ಹೋಗಿ ವೃತ್ತ ಸುಳ್ವನಿಗೆ ಸುಮ್ಮೂರಲ್ಲಿ. ಆಗ ಎಷ್ಟು
ದೇಶದಾದ್ಯಂತ ಸ್ತನ್ಯಪಾನದ ಮಹತ್ವವನ್ನು ತಿಳಿಸಲು ಹಾಗೂ ಶಿಶುಗಳ ಮತ್ತು ತಾಯಂದಿರ ಆರೋಗ್ಯ ಸುಧಾರಣೆಗಾಗಿ ಸ್ತನ್ಯಪಾನವನ್ನು ಮುಂದುವರಿಸಲು, ಉತ್ತೇಜಿಸಲು ಮತ್ತು ಬೆಂಬಲಿಸಲು ಆಗಸ್ಟ್ 1ರಿಂದ 7ನೇ ತಾರೀಕಿನವರೆಗೆ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮ ಆಚರಿಸಲಾಗುತ್ತಿದೆ ಅಂತ ಬೀದರ್ನ RCH ಅಧಿಕಾರಿ ಡಾಕ್ಟರ್ ಶಿವಶಂಕರ್ ಬಿ ಅವರು ತಿಳಿಸಿದ್ದಾರೆ. ಅವರು ಮಂಗಳವಾರ ತಾಯಿ ಮತ್ತು ಮಕ್ಕಳ ಆರೈಕೆ ಕೇಂದ್ರ 100 ಹಾಸಿಗೆ ಆಸ್ಪತ್ರೆ ಬೀದರ್ನಲ್ಲಿ ಹಮ್ಮಿಕೊಂಡಿದ್ದಂತಹ ವಿಶ್ವ ಸ್ತನ್ಯಪಾನ ದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ತಾಯಿಯ ಹಾಲು ನೀಡುವುದರಲ್ಲಿ ಹೂಡಿಕೆ ಮಾಡಿದರೆ ಮಕ್ಕಳ ಆರೋಗ್ಯಕರ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡಿದಂತೆ ಎಂಬ ಈ ವರ್ಷದ ಘೋಷವಾಕ್ಯದೊಂದಿಗೆ ವಿಶ್ವ ಸ್ತನ್ಯಪಾನ ಸಪ್ತಾಹ ಈ ವರ್ಷದ ಘೋಷವಾಕ್ಯದಡಿ ಎಲ್ಲೆಡೆ ಜಾಗೃತಿ ಅಭಿಯಾನವನ್ನು ಆಚರಿಸಲಾಗುತ್ತಿದೆ ಅಂತ ತಿಳಿಸಿದ್ದಾರೆ.
ಸಂಸ್ಕೃತದ ಹಾವಳಿ ಇರುವ ಅಂದಿನ ಕಾಲದಲ್ಲಿ ತಮ್ಮ ವಚನಗಳ ಮೂಲಕ ದೇವರಿಗೆ ಕನ್ನಡ ಭಾಷೆಯನ್ನ ಕಲಿಸಿದವರೇ ಬಸವಾದಿ ಶರಣರು ಅಂತ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಸುರೇಶ್ ಚಂದ್ ಶೆಟ್ಟಿ ತಿಳಿಸಿದ್ದಾರೆ. ವಿಶ್ವ ಧರ್ಮ ಪ್ರವಚನ ಸಮಿತಿ, ಬಸವೇಶ್ವರ ಮಂದಿರ ಗಾಂಧಿನಗರ ಹಾಗೂ ರಾಷ್ಟ್ರೀಯ ಬಸವದಳ ಇವರ ಸಂಯುಕ್ತ ಆಶ್ರಯದಲ್ಲಿ ಗಾಂಧಿನಗರದ ಬಸವೇಶ್ವರ ವೃತ್ತದ ಸಭಾಂಗಣದಲ್ಲಿ ಪೂಜ್ಯ ಶ್ರೀ ಡಾಕ್ಟರ್ ಚನ್ನ ಬಸವಾನಂದ ಸ್ವಾಮೀಜಿಯವರಿಂದ ನಡೆಯುತ್ತಿರುವ ವಿಶ್ವ ಧರ್ಮ ಪ್ರವಚನ ಸಮಾರಂಭದಲ್ಲಿ ಶಟಸ್ಥಳ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ಬಹುಶಃ ಬಸವಣ್ಣನವರನ್ನ ಯಾರೇ ಮರೆತರೂ ಕೂಡ ಸ್ತ್ರೀಯರು ಮತ್ತು ದಲಿತ ಬಾಂಧವರು ಯಾವತ್ತೂ ಮರೆಯಬಾರದು. ದಲಿತರ ಓಣಿಗೆ ಹೋಗಿ ಅವರಿಗೆ ಲಿಂಗ ದೀಕ್ಷೆ ನೀಡಿ ಸರ್ವ ಸಮುದಾಯದವರನ್ನ ತನ್ನ ಹೃದಯದಲ್ಲಿಟ್ಟುಕೊಂಡು ಪೂಜಿಸಿದವರು ಬಸವಣ್ಣನವರು ಮತ್ತು ಸ್ತ್ರೀಯರಿಗೂ ಧಾರ್ಮಿಕ ಹಕ್ಕುಗಳನ್ನು ಸಿಗಬೇಕೆಂದು ಮನೆ ತೊರೆದ ಪ್ರಪಂಚದ ಏಕೈಕ ಪ್ರವಾದಿ ಬಸವಣ್ಣನವರಾಗಿದ್ದಾರೆ ಎಂದರು. ಇನ್ನು ಬೀದರ್ನ ಮಹದೇವ್ ನಗರ್ನ ಮುಕ್ತಿಧಾಮದಲ್ಲಿ ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕದ ವತಿಯಿಂದ ಮಾಸಿಕ ಶರಣ ಚಿಂತಗೋಷ್ಠಿ ಕಾರ್ಯಕ್ರಮವನ್ನು ಜರುಗಿತು. ಬೀದರ್ನ ಸಾಹಿತಿಗಳಾದ ವಿದ್ಯಾವತಿ ಬಲ್ಲೂರ್ ಅವರು ಬಸವ ಗುರುವಿನ ಪೂಜೆ ಸಲ್ಲಿಸಿ ಬಸವ ಜ್ಯೋತಿ ಪ್ರವಚನೆ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ವಿಶ್ವದಲ್ಲಿ ಅನೇಕ ಕ್ರಾಂತಿಗಳಾಗಿವೆ, ಆದರೆ 12ನೇ ಶತಮಾನದಲ್ಲಿ ಆಗಿರುವಂತಹ ಕ್ರಾಂತಿ ಹೆಣ್ಣು ಮಣ್ಣು ಹೊನ್ನಿಗಾಗಿ ಅಲ್ಲ, ಬಸವಣ್ಣನವರು ಉಡಲು ಉಣ್ಣಲು ನಡೆ ನುಡಿ ಕಲಿಸಿದ ಶರಣ ಧರ್ಮವಾಗಿದೆ. ಅಂತರಂಗ ಬಹಿರಂಗ ಶುದ್ಧಿಗಾಗಿ ಬಸವಣ್ಣನವರು ಕೊಟ್ಟಂತ ಸಪ್ತ ಸೂತ್ರವಾದ ಕಳ್ಳಬೇಡ ಕೊಲಬೇಡ ವಚನವು ಜನಪರ ಜೀವನ ಮಾನವೀಯ ಮೌಲ್ಯದ ಸಿದ್ಧಾಂತವಾಗಿದೆ ಮತ್ತು ಸಕಲ ಜೀವರಾಶಿಗಳಿಗೆ ಕಲ್ಯಾಣ ಬಯಸುವುದಾಗಿದೆ. ಪ್ರಾಣಿ ಪಕ್ಷಿಗಳ ಮೇಲೆ ದಯಾಪರತೆ, ಅಹಿಂಸಾತ್ಮಕ ಮೌಲ್ಯಗಳನ್ನು ಹೊಂದಿರಬೇಕು. ಒಬ್ಬರ ಮನಸ್ಸು ನೋವಾಗದಂತೆ ಸಂತೈಸದಿದ್ದು ಎಲ್ಲರ ಮನಸ್ಸು ಹೂವಿನಂತೆ ಅರಳಬೇಕು ಮತ್ತು ಬಸವ ತತ್ವದ ಸತ್ಯ ಶುದ್ಧ ಕಾಯಕ ಮತ್ತು ದಾಸೋಹ ಸಿದ್ಧಾಂತ ಉದಾತ್ತತೆಯ ಬದುಕು ಸಾಗಿಕೊಂಡು ಮುನ್ನಡೆಯಬೇಕು ಅಂತ ಕರೆಯನ್ನ ನೀಡಿದ್ದಾರೆ. ದಿವಂಗತ MG ಗಂಗನಪಳ್ಳಿಯವರು ಆಶು ಕವಿಗಳಾಗಿ ಸ್ಯಾನೆಟ್ ಮಾದರಿಯಲ್ಲಿ ಕಾವ್ಯ ರಚಿಸಿ ನಾಡಿನ ಕನ್ನಡ ಭಾಷೆಯ ಅಂತಸತ್ವದ ಕವಿಯಾಗಿದ್ದರು ಅಂತ ಬೀದರ್ ವಿಶ್ವವಿದ್ಯಾಲಯದ ಮೌಲ್ಯಮಾಪನ ಕುಲಸಚಿವ ಪ್ರೊಫೆಸರ್ ಪರಮೇಶ್ವರ್ ನಾಯಕ್ ತಿಳಿಸಿದ್ದಾರೆ. ಅತಿವಾಳೆ ಸಾಂಸ್ಕೃತಿಕ ಪ್ರತಿಷ್ಠಾನ ಹಾಗೂ ಗಂಗನಪಲ್ಲಿ ಪರಿವಾರದ ಸಹಯೋಗದಲ್ಲಿ ನಗರದಲ್ಲಿ ಭಾನುವಾರ ಏರ್ಪಡಿಸಿದ ಆಶು ಕವಿ ದಿವಂಗತ MG Ganganapalli ಮತ್ತು ಸಾಹಿತಿ ದಿವಂಗತ ರಾಮರಾವ್ ಗಂಗನಪಲ್ಲಿಯವರ ಸ್ಮರಣಾರ್ಥ ಪ್ರಶಸ್ತಿ ಪ್ರದಾನ ಉಪನ್ಯಾಸ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. MG Ganganapalli ಕಾವ್ಯ ಕ್ಷೇತ್ರದಲ್ಲಿ ಹೊಸ ಪ್ರಯೋಗಗಳನ್ನು ಮಾಡಿ ಯಶಸ್ವಿಯಾಗಿದ್ದರು. ಇವರ ಸಹೋದರ ದಿವಂಗತ ರಾಮರಾವ್ ಗಂಗನಪಲ್ಲಿ ಅವರು ಬ್ಯಾಂಕ್ ಉದ್ಯೋಗಿಯಾಗಿದ್ದುಕೊಂಡು ಅಧ್ಯಾತ್ಮದ ಒಲವುಳ್ಳವರಾಗಿ ಮಹತ್ವದ ಗ್ರಂಥಗಳನ್ನು ರಚಿಸಿದ್ದಾರೆ. ಈ ಮೂಲಕ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಗಂಗನಪಲ್ಲಿ ಸಹೋದರರ ಕೊಡುಗೆ ಮಹತ್ವದ್ದು ಅಂತ ತಿಳಿಸಿದ್ದಾರೆ. ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ BIDAR NEWS ROUND-UPನಲ್ಲಿ.